ಕೋಟೆನಾಡು ಚಿತ್ರದುರ್ಗದ ಹಿಂದೂ ಮಹಾ ಮಹಾಗಣಪತಿಗೆ ಹಾಕಿರುವಂಥ ಒಂದು ಬೃಹದಾದ ಪೆಂಡಲ್ ಅರಮನೆ ಥರನೇ ಕಾಣುತ್ತೆ. ಕೋಟೆನಾಡು ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಅಂದರೆ ದೇಶದೆಲ್ಲೆಡೆ ಸಂಚಲನ ಮೂಡಿಸೋಂಥ ಒಂದು ಬೃಹತ್ ಗಣಪತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈಗ ಬರುವ ಶನಿವಾರ ಏಳನೇ ತಾರೀಕೊಂದು ಗಣಪತಿಯನ್ನು ನೋಡಲಿಕ್ಕೆ ನಮ್ಗೆ ಸಿಗುತ್ತೆ. ಆ ಒಂದು ಹಿಂದೂ ಮಹಾಗಣಪತಿಯ ಒಂದು ಪೆಂಡಲ್ನ ನಾನು ತೋರಿಸೋಂಥ ಕೆಲಸ ಮಾಡ್ತೀನಿ. ಸುಮಾರು ಇಪ್ಪತ್ತೆಂಟನೇ ದಿನ ಬೃಹತ್ ಶೋಭಾಯಾತ್ರೆಯನ್ನು ಅದ್ಧೂರಿಯಾಗಿ ದೇಶದ ಮೂಲೆ ಮೂಲೆಯಿಂದ ಬಂದು ನೋಡುವಂಥ ಒಂದು ಬೃಹದಾದ ಹಿಂದೂ ಮಹಾಗಣಪತಿಯ ಒಂದು ಪೆಂಡಲ್ನ ಹಾಕಿರುವಂಥ ದೃಶ್ಯ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಗರುಡ ವಾಹನ ಮೇಲ್ಭಾಗದಿರುವಂಥ ಹಿಂದೂ ಮಹಾಗಣಪತಿ ಇದೇ ಶನಿವಾರ ಏಳನೇ ತಾರೀಕೊಂದು ಸಾರ್ವಜನಿಕರಿಗೆ ದರ್ಶನವನ್ನ ಕೊಡೋದನ್ನ ನಾವು ಕಾಯ್ತಾ ಇದ್ದೇವೆ.